ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ದಿನಾಂಕ ಹದಿನಾಲ್ಕು ಮತ್ತು ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಂಗಳೂರು ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಮೂರನೇ ಮಿನಿ ಒಲಿಂಪಿಕ್ಸ್ ಹದಿನೈದು ವರ್ಷದೊಳಗಿನ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಹಳಿಯಾಳ ಕ್ರೀಡಾ ವಸತಿ ನಿಲಯದ ಬಾಲಕಿಯರ ವಿಭಾಗದಲ್ಲಿ ಮೂರು ಚಿನ್ನ, ಎರಡು ಬೆಳ್ಳಿ, ಎರಡು ಕಂಚಿನ ಪದಕದೊಂದಿಗೆ ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಹಾಗೂ ಬಾಲಕರ ವಿಭಾಗದಲ್ಲಿ ಒಂದು ಬೆಳ್ಳಿ, ಎರಡು ಕಂಚಿನ ಪದಕ ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ವಿಜೇತ ಕುಸ್ತಿಪಟುಗಳ ವಿವರ: ಬಾಲಕಿಯರ ವಿಭಾಗದಲ್ಲಿ ಸೌಂದರ್ಯ ಮಾಲೇಕರ್ ಐವತ್ತು ಕೆಜಿ ಪ್ರಥಮ, ಪೃಥ್ವಿ ಮಿರಜ್ಕರ್ ಐವತ್ತೇಳು ಕೆಜಿ ಪ್ರಥಮ, ಸವಿತಾ ಸಿದ್ದಿ ಅರವತ್ತೆರಡು ಕೆಜಿ ಪ್ರಥಮ, ವೆಲೆನ್ಸಿಯಾ ಫರ್ನಾಂಡಿಸ್ ಅರವತ್ತೆರಡು ಕೆಜಿ ದ್ವಿತೀಯ, ಮಾರ್ಷಲಿನಾ ಸಿದ್ದಿ ಅರವತ್ತೆಂಟು ಕೆಜಿ ದ್ವಿತೀಯ, ಆರು ಬಿಂದು ಶ್ರೀ ಪಾಟೀಲ್ ಐವತ್ತೆಂಟು ಕೆಜಿ ತೃತೀಯ, ಸೇರಿನಾ ಕಾಮ್ರೇಕರ್ ಐವತ್ನಾಲ್ಕು ಕೆಜಿ ತೃತೀಯ. ಹಾಗೂ ಬಾಲಕರ ವಿಭಾಗದಲ್ಲಿ ಶಂಕರಗೌಡ ಪಾಟೀಲ್ ನಲವತ್ತೆಂಟು ಕೆಜಿ ದ್ವಿತೀಯ, ಮೊಹಮ್ಮದ್ ಜುನೇದ್ ನದಾಫ್ ಐವತ್ನಾಲ್ಕು ಕೆಜಿ ತೃತೀಯ, ಮೋಹನ್ ಹಡಪದ್ ನಲವತ್ತೆಂಟು ಕೆಜಿ ತೃತೀಯ ಸ್ಥಾನ ಪಡೆದಿರುತ್ತಾರೆ.